ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಶುಕ್ರವಾರ ಮಾಡಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ ವಿಡಿಯೋ ಇದು. ಅವತ್ತು ಗಾರ್ಡನ್ ಕೆಲಸ ಏನೂ ಮಾಡಲಿಲ್ಲ, ಬಂದುಬಿಟ್ಟು ಒಂಚೂರು ಕ್ಲೀನ್ ಮಾಡ್ಕೊಂಬಿಟ್ಟು ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಾನು ನಿನ್ನೆನೇ ಸಾಯಂಕಾಲ ದೇವ್ರ ಸಾಮಾನೆಲ್ಲ ತೆಗೆದಿಟ್ಟಿದ್ದೀನಿ. ನಾನು ವರಮಹಾಲಕ್ಷ್ಮಿ ನಮಗೇನು ಇಲ್ಲ, ಆದರೂ ನಮ್ಮ ಚಿಕ್ಕ ಮಗಳಿದ್ದಾಗ ಮಾಡಮ್ಮ ಮಾಡಮ್ಮ ಅಂತೇಳಿ ಮಾಡಿಸ್ತಿದ್ಲು. ಅದನ್ನೇ ಸಿಂಪಲಾಗಿ ಮಾಡ್ತಾಯಿದ್ದೆ. ಯಾವಾಗಲೂ ದೇವ್ರ ಮನೆಯಲ್ಲೇ ಇರೋದು ಕಳಸದಲ್ಲೇ ಲಕ್ಷ್ಮೀನ ಇದು ಮಾಡ್ಕೊಂಡು ಒಂದು ಸೀರೆ ಒಂದು ಜಾಕೆಟ್ ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಒಂದು ಐದು ಥರ ಹಣ್ಣು ಇಟ್ಟು. ಈ ಸರಿ ನಮ್ಮ ತಂಗಿ ತೆ ಡಾಕ್ಟ್ರ್ ಹತ್ರ ಮತ್ತೆ ಕಾಲು ಅದು ಒಂದು ಸರಿ ಚೆಕಪ್ಪು ಬಂದಿದ್ದಾಳೆ, ಅವಳು ತಂಗಿ ಮಗಳು ಬಂದಿದ್ದಾಳಲ್ಲ ಜೊತೆಗೆ, ಅದರಿಂದ ಸ್ವಲ್ಪ ಹೊರಗಿಟ್ಟು ಮಾಡೋಕ್ಕ ಅಂದ್ಲು. ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ. ಅದನ್ನು ಸಿಂಪಲ್ಲಾಗೇ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಚೆನ್ನಾಗಿದೆ ಅನಿಸಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಇವತ್ತು ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ ಹಬ್ಬದ ದಿನ, ಖುಷಿ ಆಯಿತು. ಯಾಕಂದರೆ ಹಬ್ಬದ ದಿನ ಸೋಮವಾರ ಶುಕ್ರವಾರ ನಮಗೆ ಹೂವು ಜಾಸ್ತಿ ಇದ್ದಾಗ ಪೂಜೆ ಮಾಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಮೊಗ್ಗುಗಳಂತೂ ದಾಸವಾಳದಲ್ಲಿ ಎಲ್ಲ ಕಡೆ ಇದೆ. ನಾನು ಇದು ಬಾಳೆಹಣ್ಣಿನ ಲಿಕ್ವಿಡ್ ಕೊಟ್ಟನಲ್ಲ, ಕೊಟ್ಟಾದಮೇಲೆ ತುಂಬ ಚೆನ್ನಾಗಿ ಮೊಗ್ಗುಗಳು ಕಚ್ಚಿದೆ. ನೀವು ಹೊರ್ಗಡೆಯಿಂದ ಕೆಮಿಕಲ್ ತರೋದು ಬೇಡ, ಮನೇಲಿರೋದೇ ಬಾಳೆಹಣ್ಣು ಲಿಕ್ವಿಡ್ ಅಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದನ್ನೊಂದು ನೀವು ಮಾಡಿಟ್ಕೊಂಬಿಟ್ಟು ಬಳಸ್ಕೋಬೋದು. ಮಾಡೋಕ್ಕಾಗಿಲ್ಲ ಅಂದರೆ ಬಾಳೆಹಣ್ಣಿನ ಸಿಪ್ಪೆನೇ ನೆನೆಸ್ಬಿಟ್ಟು ಒಂದು ನಾಲ್ಕೈದು ದಿನ ಇಟ್ಬಿಟ್ಟು ಅದನ್ನು ಕೊಡ್ಬೋದು. ಒನ್ ಟು ಡಬಲ್ ಕಲಿಸ್ಬಿಟ್ಟು ನೀರು. ನೋಡಿ ಪಾರಿಜಾತ ಈ ಥರ ಹಿಂಗೆ ಉದುರಿದೆ ಅಲ್ಲ, ಅವನ್ನ ತೆಗೆದುಬಿಟ್ಟು ಇಟ್ಕೊತೀನಿ. ಇವನ್ನ ಯಾವುದೇ ಕಾರಣಕ್ಕೂ ಈಶ್ವರನಿಗೆ ಹಾಕ್ ಪೂಜಿಸಬಾರ್ದು ಅಂತಾರೆ. ನಾನು ಸತ್ಯನಾರಾಯಣ ಸ್ವಾಮಿ ಆಮೇಲೆ ಆಂಜನೇಯ ಈ ಥರದಕ್ಕೆ ಮಾತ್ರ ಹಾಕ್ತೀನಿ. ಅದು ಸಹ ಅದಕ್ಕೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬಿಟ್ಟಿಲ್ಲ. ಪ ನೀವು ಪಾಟಲ್ಲಿ ಇವು ಜಾಸ್ತಿ ಬಿಡಲ್ಲ. ನಾನು ಅವಾಗ ಕಾಲು ನೋವಿಗೆ ಕಷಾಯ ಕುಡಿಬೇಕು ಅಂತ ತರಿಸ್ಕೊಂಡಿದ್ದು. ಸುಮಾರಾಗಿ ಬಿಡ್ತವೆ ಅಷ್ಟೇ, ಜಾಸ್ತಿ ಬಿಡಲ್ಲ. ಪಾಟಲ್ಲಿ ಎಷ್ಟು ಬಿಡಬೇಕೋ ಅಷ್ಟೇ ಬಿಡ್ತವೆ. ನೋಡಿ ಇದು ಪ್ರೂನ್ ಮಾಡಿದ್ನಲ್ಲ, ಪ್ರೂನ್ ಮಾಡಿದ್ಮೇಲೆ ಒಂದು ವಾರಕ್ಕೆ ಅದೆಷ್ಟು ಚೆನ್ನಾಗಿ ಚಿಗುರಿದೆ, ಹೊಸ ಎಲೆಗಳು ಬರ್ತಾಯಿದೆ. ಇವಾಗ ಬೆಸ್ಟು ಅಷ್ಟಿಲ್ಲ, ಮಿಲಿಬಗ್ಸ್ ಎಲ್ಲೂ ಇಲ್ಲ. ಆದರೆ ನಾವು ಪ್ರೂನ್ ಮಾಡಿದಾಗ ಜಾಸ್ತಿ ಇದ್ದಿದ್ದ ಗಿಡ ಪ್ರೂನ್ ಮಾಡಿದಾಗ ದಿನ ಗಮನಿಸ್ಕೋಬೇಕು. ಎಲ್ಲೇ ಒಂಚೂರು ಇದ್ರೂ ನಾವು ಆಗಿಂದಾಗಲೇ ತೆಗೆದುಬಿಡ್ಬೇಕು. ಆವಾಗ ಪೂರ್ತಿ ಅಲ್ಲಿಂದಾಗ ಅದು ಇದಾಗುತ್ತೆ. ಇಲ್ಲಾಂದ್ರಿಗಿನ ನಾವು ಒಂದು ಸರಿ ಮಾಡಿದ್ದೀವಿ ಬಿಡು ಎಲ್ಲೂ ಇರಲ್ಲ ಅಂತ ಬಿಟ್ಬಿಟ್ರೆಗಿನ ಅದೆಲ್ಲೋ ಒಂಚೂರು ಇದ್ದರೆ ಮತ್ತೆ ಜಾಸ್ತಿ ಆಗೋಗುತ್ತೆ. ಅದರಿಂದ ಅದನ್ನೊಂದು ನೋಡ್ಕೋಬೇಕು. ದಾಸವಾಳದಲ್ಲಿ ಮಿಲಿಬಗ್ಗು ಜಾಸ್ತಿ ಆಗಕ್ಕೆ ಬಿಡಬಾರ್ದು, ಪದೇ ಪದೇ ನೋಡ್ತಾ ಇರಬೇಕು. ದಿನ ಒಂದು ರೌಂಡ್ ಗಮನಿಸ್ಕೊಂಬಿಟ್ರೆ ನಮಗೆ ಗೊತ್ತಾಗುತ್ತೆ. ನಾನು ಅಷ್ಟು ಗಮನಿಸ್ಕೊಂಡು ಅಷ್ಟು ಆ ಗಿಡಕ್ಕೆ ಬಂದಿತ್ತು. ನೋಡಿ ಇಲ್ಲಿ ಸ್ವಲ್ಪ the double petal Nandi ಬಟ್ಲು ಕಟ್ ಮಾಡಿದ್ಮೇಲೆ ಇದು ಫಸ್ಟ್ ಹೂವು ಪ್ರೂನ್ ಮಾಡಿಬಿಟ್ಟಿದ್ನಲ್ಲ, ತುಂಬ ಹಾರ್ಡಿಲ್ಲ, ಸುಮಾರಾಗಿ ಮಾಡಿದ್ದೆ. ಇದು ಅಷ್ಟೇ ನಂದಿ ಬಟ್ಲು, ಮೂರು ಥರ ನಂದಿ ಬಟ್ಲಿದೆ. ಇದು ಜೀನಿ ಆದಷ್ಟು ಕದೇ ಬಂದಿತ್ತು ಮಣ್ಣಲ್ಲಿ ತಿರುವಾಕಿದಾಗ ಪಿಂಕು. ಇದರಲ್ಲಿ ಡಬಲ್ ಪೆಟಲ್ ಇತ್ತು ಮೊದಲು, ಇವಾಗೆಲ್ಲ ಬೀಜ ಇಲ್ಲ, ಅವು ತರಬೇಕು. ಲಾಲ್ಬಾಗ್ ಹೋದ್ರಿಗಿನ ಜೀನಿಯಾ ಆಮೇಲೆ ಸ್ವಲ್ಪ ಬೀಜಗಳು ತರಬೇಕು.
ಆಮೇಲೆ ಸ್ವಲ್ಪ ಕೋಕೋಪಿಟ್ಟು ಅವೆಲ್ಲ ತರಿಸಿಟ್ಕೋಬೇಕು. ಯಾಕೆಂದರೆ ಮತ್ತೆ ಇದೆಲ್ಲ ಮಳೆಗಾಲ ಕಳೆದ್ಮೇಲೆ ನಮಗೆ ರೀಪಾಟ್ ಮಾಡೋವು, ನನಗಂತೂ ತುಂಬಾ ಇದ್ದಾವೆ ರೀಪಾಟ್ ಮಾಡೋವು ಎಲ್ಲ. ನೋಡಿ, ಇವು ಹಣ್ಣು ಸ್ವಲ್ಪ ಕಲರ್ ಬಂದಿದೆ. ನನ್ನ ಮೊನ್ನೆ ಕಿತ್ತಿದಾಗ ಒಂದು ಹಣ್ಣು ಕಚ್ಬಿಟ್ಟಿತ್ತಲ್ವ, ಅದಕ್ಕೆ ಸ ಲೈಟಾಗಿ ಕಲರ್ ಬಂದಿರೋವು. ಇವತ್ತು ಪೂಜೆಗೆ ಕೀಳ್ತೀನಿ. ಇದು ದಾಳಿಂಬೆನೂ ಕಿತ್ತದೆ. ಅಷ್ಟೊತ್ತಿಗೆ ನಮ್ಮ ತಂಗಿ ಮಗಳು ಬಂದಳು. ಆಮೇಲೆ ಅವಳ ಕೈಯಲ್ಲೇ ನಾನು ಆರ ಮಾಡಿಸ್ದೆ, ಹಾರ್ವೆಸ್ಟ್ ಮಾಡಿದೆ. ಅವರಣ್ಣ ವಿಡಿಯೋಗಳು ಮಾಡ್ದೆ. ಅವಳು ಬಂದಳು, ಹಾರ್ವೆಸ್ಟ್ ಮಾಡಿರಲ್ವಲ್ಲ, ಅವ್ರು ಮಾಡಿದರೆ ಅವ್ರ ಕೈಲಿ ಖುಷಿ ಅಲ್ವ, ಅದರಿಂದ ಮಾಡಿದೆ. ನಾನು ಇದೊಂದು ಹಣ್ಣು ಕಿತ್ತಿದ್ದೆ, ಅವಳು ಬರೋದು ಗೊತ್ತಿರಲಿಲ್ಲ, ಕಿತ್ಬಿಟ್ಟಿದ್ದೆ. ಅದಾದಮೇಲೆ ಅವಳು ಬಂದ್ಲಲ್ವ, ಬಂದ ತಕ್ಷಣ ಮತ್ತೆ ಇರೋ ಹಣ್ಣುಗಳೆಲ್ಲ ಕಟ್ ಮಾಡಿ ಸುಮಾರು ಬಂದಿದ್ದಾವೆ ಹಾರ್ವೆಸ್ಟ್ ಮಾಡಿರೋದಕ್ಕೆ. ಯಾವಾಗಲೂ ಬಂದಿಲ್ಲ ಇಷ್ಟು ಹಣ್ಣು ಪೂಜೆಗೆ, ಒಂದು ಎರಡು ಬರ್ತವೆ ಯಾವುದೇ ಪೂಜೆ ಮಾಡಿದ್ರೂ. ಆದರೆ ಈ ಸರಿ ತುಂಬ ಚೆನ್ನಾಗಿ ಬಂದಿದ್ದಾವೆ, ನೋಡಿ ಖುಷಿ ಆಯಿತು. ವರಮಹಾಲಕ್ಷ್ಮಿಗೆ ಇಷ್ಟೊಂದು ಇಟ್ವಲ್ಲ ಅಂತ. ನೋಡಿ, ಇದರಂತೂ ತುಂಬ ಹುಳ ಬಿಸ್ ಬಿದ್ದು ಸತ್ತಿದ್ದಾವೆ ಎಷ್ಟೊಂದು. ಇದು ಕವರ್ ಗಟ್ಟಿಯಾಗಿ ಹಿಡ್ಕೊಂಡು ಹೋಲ್ ಮಾಡಿ ತೆಗಿಬೇಕು ಅವನ್ನ. ತೆಗೆದ್ಬಿಟ್ಟು ಕವರ್ ಗಟ್ಟಿ ಕಟ್ಬಿಟ್ಟು ಎಸಿಬೇಕು ಆಚೆ. ಮತ್ತು ಅದು ಒಂದು ಎರಡು ಬೀಳ್ತಾನೇ ಇರ್ತವೆ. ಈ ಥರ ಜಾಸ್ತಿ ಆದಾಗ ತೆಗೆದುಬಿಡ್ಬೇಕು, ಇನ್ನೂ ಜಾಸ್ತಿ ಆಗಕ್ಕೆ ಬಿಡಬಾರ್ದು. ಅದಾದಮೇಲೆ ಹಾಗಲಕಾಯಿ ಏನೋ ನಿಂತಿದ್ದಾವೆ, ಅದೆಷ್ಟಗದೇ ಬಂದಿರೋವು, ಯಾಕೋ ಸರಿಯಾಗಿ ಬರ್ತಿಲ್ಲ ಅನ್ನಿಸುತ್ತೆ ನನಗೆ. ಒಂಥರ ಚಿಕ್ಕದ್ರಲ್ಲೇ ಬಲ್ತಂಗೆ ಆಗೋಗುತ್ತೆ. ಆದ್ದರಿಂದ ಗಿಡ ಕಿತ್ತಾಕೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ಆಮೇಲೆ ಡ್ರ್ಯಾಗನ್ ಫ್ರೂಟು ಇಲ್ಲಿ ನಾಲ್ಕು ಹಣ್ಣು ಕಲರ್ ಬಂದಿದ್ದಾವೆ ಒಂದೇ ಸರಿ. ಒಂದು ಲೈಟು ಒಂದು ಡಾರ್ಕು ಆಗ ಬಂದಿದೆ. ಒಂದೇ ಒಂದು ತುಂಬ ಕಲರ್ ಬಂದಿರೋದು ಮಾತ್ರ ಇವತ್ತು ಹಾರ್ವೆಸ್ಟ್ ಮಾಡ್ತೀವಿ. ಇನ್ನೂ ಒಂದೆರಡು ಅವ್ರು ಊರಿಗೆ ಹೋಗೋವಾಗ ಕೇಳ್ತಾರಂತೆ, ಅದಕ್ಕೆ ಅವನ್ನ ಹಂಗೆ ಬಿಟ್ಟಿರ್ತೀವಿ. ಇವತ್ತು ದೇವ್ರ ಪೂಜೆಗೆ ಯಾವುದು ಸ್ವಲ್ಪ ಜಾಸ್ತಿ ಕಲರ್ ಬಂದಿದೆಯೋ ಕೀಳ್ತೀನಿ. ಇದನ್ನು ಜಾಸ್ತಿ ಇದೇ ಗಿಡ ಜಾಸ್ತಿ ಬಿಟ್ಟಿದ್ದು, ಇದು ಐದು ಗಿಡ ಐದು ಹಣ್ಣು ಬಿಟ್ಟಂಗೆ ಇದು. ಆ ಕಡೆದು ಮಾತ್ರ ಎರಡೇ ಬಿಟ್ಟಿದ್ದು, ಈ ಕಡೆದು ಐದು ಹಣ್ಣು ಬಿಡ್ತು. ನೋಡಿ, ಅವಳು ಬಂದ್ಲಳು, ಅವಳ ಕೈಯಲ್ಲಿ ಕೀಳಿಸ್ತಾ ಇದ್ವಿ. ಆಮೇಲೆ ಹೂವನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ಲು, ಹಣ್ಣು ಹಾರ್ವೆಸ್ಟ್ ಮಾಡಿದ್ಲು. ಅದಾದಮೇಲೆ ಅವರಣ್ಣ ದೀಪ ಹಚ್ಚಿ ಅದೆಲ್ಲ ಅಲಂಕಾರ ಮಾಡಿಸಿ ಅಲ್ಲಿ ವಿಡಿಯೋ ಮಾಡ್ದೆ, ಅದನ್ನು ಮಾಡಿದ್ಲು. ಈ ವಿಡಿಯೋ ನೋಡಿ ನೋಡಿ ಎಷ್ಟು ದೊಡ್ಡದಾಗಿದೆ ಸೈಜ್, ತುಂಬ ಸೈಜಾಗಿದೆ. ಆಮೇಲೆ ನಮ್ಮ ತಂಗಿಗೆ ಅವ್ರಿಗೆ ಪೂಜೆ ಆದಮೇಲೆ ನಾವು ಕಟ್ ಮಾಡಿ ಕೊಟ್ವಿ. ಅದು ತುಂಬ ಸಿಹಿ ಇದೆ, ಹೊರ್ಗಡೆಯಿಂದ ತಂದಿರೋದು ಎಷ್ಟು ಸಿಹಿ ಇರಲ್ಲ ಅಂತ ಹೇಳ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅದು. ಇನ್ನೂ ಒಂದು ದಿನ ಬಿಟ್ಟು ಇನ್ನೊಂದು ದಿನ ಬಿಟ್ಟರೆ ಇನ್ನೊಂದು ಕಲರ್ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ಸಾರಿ ಇನ್ನೂ ಜಾಸ್ತಿ ಕಲರ್ ಬರುತ್ತೆ. ಆದರೆ ತುಂಬ ಒಳಗಡೆ ಹಣ್ಣು ಮೆತ್ತಗಾಗ್ಬಿಟ್ಟಿರುತ್ತೆ. ಇದು ಕರೆಕ್ಟು ಹಾರ್ವೆಸ್ಟ್ ಮಾಡೋಕ್ಕೆ ಟೈಮು, ಅಷ್ಟು ಕಲರ್ ಬಂದರೆ ಸಾಕು. ನೋಡಿ ಇಲ್ಲಿ ಸ್ವಲ್ಪ ಗೊತ್ತಾಗುತ್ತಲ್ವ, ಲೈಟ್ ಕಲರ್ ಇದೆ, ದೋರ್ಗಾಯಿ ಅಂತೀವಲ್ಲ ಆ ಥರ ಇದೆ. ಅವು ಎಷ್ಟು ಕಲರು ಆ ಥರ ಆಗಿದ್ದಾವೋ ಅಷ್ಟು ಹಣ್ಣು ಕೀಳ್ತೀವಿ, ನೋಡೋಣ ಎಷ್ಟು ಬರುತ್ತೆ ಅಂತ. ಆಮೇಲೆ ದಾಳಿಂಬೆ ಎರಡು ಕೀಳ್ತೀವಿ. ನಾನೊಂದು ಕಿತ್ತಿದ್ದೆ, ಅಷ್ಟರಲ್ಲಿ ಅವಳು ಬಂದ್ಲು ಅಂತ ಇನ್ನೊಂದು ಅವಳ ಕೈಲೇ ಕೀಳಿಸಿದ್ದು. ಫಸ್ಟ್ ಸರಿ ಅಲ್ವಾ ಹಾರ್ವೆಸ್ಟ್ ಮಾಡ್ತಿರೋದು, ಭಯ ಎಲ್ಲಿ ಗಿಡದ್ದು ಗಿಡ ಮುರಿದೋಗುತ್ತೋ ಅಂತ ನಿಧಾನವಾಗಿ ಮಾಡ್ತಾಯಿದ್ಲು.
ತಿರುಗಿಸಿ ಕಿತ್ತಮ್ಮ ಅಂತ ಹೇಳಿದ್ವಿ, ತಿರುಗಿಸಿ ತಿರುಗಿಸಿ ತೆಗೆದ್ಲು. ಸುಮಾರು ಆರು ಹಣ್ಣು ಕಲರ್ ಬಂದಿರೋವೆಲ್ಲ ತೆಗೆದ್ವಿ. ಯಾಕೆಂದರೆ ಸ್ವಲ್ಪ ಕಲರ್ ಬಂದ್ರೂ ಅಳಿಲು ಕಡಿದು ಬಿಡ್ತವೆ, ಪಕ್ಷಿಗಳು ಬರ್ತಾ ಇರ್ತವೆ, ತಿಂದ್ರೆ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಡಿದ್ಬಿಟ್ಟು ಬಿಸಾಕೋಗುತ್ತಲ್ಲ, ಆವಾಗ ಬೇಜಾರಾಗೋಗುತ್ತೆ. ಇದು ಆಪಿನೂ ಸುಮ್ಮನೆ ಇರೋಲ್ಲ, ಅರ್ಧ ತಿನ್ನೋಷ್ಟೊತ್ತಿಗೆ ಅವು ನೋಡಿಸ್ಬಿಟ್ಟಿರುತ್ತೆ, ಇಲ್ಲಾಂದ್ರೆ ಅವು ತಿಂದಿರವು. ನೋಡಿ ಇದನ್ನು ಕಲರ್ ಬಂದಿದೆ. ಆ ಒಟ್ಟು ಆರು ಹಣ್ಣೇನೋ ಇತ್ತು ಅವತ್ತು ಒಂದೇ ಗಿಡದಲ್ಲೇ. ಯಾವುದಂದರೆ ಹಳೇ ಗಿಡ, ನಾವು ನಮ್ಮಣ್ಣ ಕೊಡಿಸಿದ್ದು ಅಂತ ಹೇಳಿದ್ನಲ್ಲ, ದೊಡ್ಡ ಪಾಟಲ್ಲಿ ಹಾಕಿದ್ದೀನಿ ಅಂತ, ಆ ಗಿಡದಲ್ಲಿರವೆ. ನೋಡಿ ಇನ್ನೂ ಕಾಯಿ ಇದ್ದಾವೆ, ಎಷ್ಟೊಂದು ಕಾಯಿ ಇದ್ದಾವೆ ಈ ಸರಿ. ನಾಲ್ಕು, ಇನ್ನೂ ಎರಡು ಕಿತ್ತಿಸಿವಿ, ಇನ್ನೂ ಎರಡು, ನಾಲ್ಕು ಸಾಕು ಅಂದ್ವಿ. ಆಮೇಲೆ ಅವು ಕಲರ್ ಬಂದಿದ್ವಿ ಕಿತ್ತು ಅಂತಂದ ನನ್ನ ಮಗ, ಅವನ್ನು ಕಿತ್ತಿದ್ವಿ. ಇಷ್ಟು ಹಣ್ಣು ಪೂಜೆ ಗಿಡಕ್ಕೆ ಎಷ್ಟು ಖುಷಿ ಅನಿಸುತ್ತಲ್ಲ, ಅಷ್ಟು ಹಣ್ಣು ಅಷ್ಟು ಹೂವು ನಾವೇ ಕೈಯಾರ ಬೆಳೆದು ಪೂಜೆ ಮಾಡೋಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ಇವಾಗ ನೋಡಿ ಅವು ಕಿತ್ತಿದ್ಲಲ್ಲ, ಇವಾಗ ನೋಡಿ ನೋಡಿ ಅದೇ ದೊಡ್ಡ ಪಾಟದು, ದೊಡ್ಡ ಪಾಟಲ್ಲಿ ಹಾಕಿರೋದು. ಆಮೇಲೆ ನೋಡಿ ಇಲ್ಲಿ ಒಂದು ಡ್ರಾಗನ್ ಫ್ರೂಟು ಆರು ಹಣ್ಣು ಬಂದಿದೆ, ಒಂದು ಎರಡು ದಾಳಿಂಬೆ, ಇಷ್ಟು ಹಣ್ಣು ಬಂತಲ್ಲ. ಆಮೇಲೆ ಒಂದು ಅಂಜೂರ ಇತ್ತು, ಅಂಜೂರ ಕೀಳೋದು ನಾನು ಹಾರ್ವೆಸ್ಟ್ ಮಾಡಿಲ್ಲ, ಇಷ್ಟು ಮಾತ್ರ ಮಾಡಿದ್ವಿ. ಅವಳಿಗೂ ಖುಷಿ ಆಯಿತು, ಕೈಯಿಂದ ಕಿತ್ತಿ ಗಿಡದಿಂದ ಕಿತ್ತೋದು ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಖುಷಿ. ಆಪಿ ನೋಡ್ತಾನೆ ಇತ್ತು ಕೀಳೋದೆಲ್ಲ, ಯಾಕೆ ಹಿಂಗೆ ಕೀಳ್ತಾರೆ ಅಂತ ಅನ್ಕೊಳ್ತಾ ಇತ್ತೇನೋ ಅದಕ್ಕೆ. ನೋಡಿ ಇಷ್ಟು ಹಣ್ಣು ಸಿಕ್ಕಿದೆ. ಆಮೇಲೆ ಹೂವನೂ ನಾನು ಹಾರ್ವೆಸ್ಟ್ ಮಾಡಿದೆ, ಮಲ್ಲಿಗೆ ಹೂವು, ದಾಸವಾಳ ಎಲ್ಲ. ಎರಡು ಹಣ್ಣು ಕಿತ್ತಿರೋದು ನೋಡಿ, ಎರಡು ಹಣ್ಣು ಕಿತ್ತಿರೋದು, ವಿಡಿಯೋ ಮಾಡಿರೋದು. ಚೆನ್ನಾಗಿ ಅವಳಿಗೂ ಕು ಎಷ್ಟು ಖುಷಿ ಅನಿಸುತ್ತಂದರೆ, ಅದು ಗ್ರಾಫ್ಟೆಡ್ ಗಿಡ, ಆ ಕಡೆ ಇರೋದು ಇನ್ನೊಂದಿದೆ, ಅದರಲ್ಲೊಂದು ಹಣ್ಣಿದೆ, ಅದು ಬೀಜದಿಂದ ಬಂದಿರೋದು. ಆಮೇಲೆ ದಾಳಿಂಬೆ ಕೇಳ್ತಾಯಿದ್ರು, ಬೀಜದಿಂದ ಬಂದರೆ ಎಷ್ಟು ದಿನಕ್ಕೆ ಬಿಡುತ್ತೆ ಅಂದರೆ, ದಾಳಿಂಬೆ ಸೀತಾಫಲ ಮಾತ್ರ ಒಂದು ಒಂದೂವರೆ ವರ್ಷಕ್ಕೆಲ್ಲ ಬಿಟ್ಬಿಡುತ್ತೆ ಬೀಜದಿಂದ ಬಂದರು. ಇನ್ನು ಬೇರೆ ಗಿಡಗಳು ಐದಾರು ವರ್ಷ ಆಗಬೇಕು. ಇನ್ನು ಅದಕ್ಕೆ ಕೇ ಇದರಲ್ಲಿ ಹಂಗೆ ಅದನ್ನು ತಿಳಿಸಿದ್ದೀನಿ ನಿಮಗೆ. ನೋಡಿ ಇವಾಗ ಮಲ್ಲಿಗೆ ಹೂವು ಕೀಳಿಸ್ತಾ ಇದ್ದೆ, ಜಾಜಿ ಮಲ್ಲಿಗೆ ಹೂವು ಕಿತ್ತಿದ್ಲು. ಅದಾದಮೇಲೆ ನೀನು ಕಿತ್ತು ದೊಡ್ಡಮ್ಮ, ನಾನು ವಿಡಿಯೋ ಮಾಡ್ತೀನಿ ಅಂತ ಅವಳು ಒಂಚೂರು ಮಾಡಿದ್ಲು. ನಾನೊಂದು ಸ್ವಲ್ಪ ನಾನು ಎಣ್ಣೆ ಎಲ್ಲ ಹಚ್ಕೊಂಬಂದಿದ್ದೆ, ಅದಕ್ಕೆ ನೀನು ಬರೀ ಹೂವು ಕೀಳೋದು ಮಾತ್ರ ಮಾಡಮ್ಮ ಅಂದೆ, ಹಂಗೆ ಮಾಡಿದ್ದಾರೆ. ಸಿಂಪಲ್ಲಾಗಿ ಮಾಡಿರೋದು, ನಾನು ಪೂರ್ತಿ ಪೂಜೆ ಮಾಡಿರೋದು ನಿಮಗೆ ಶೇರ್ ಮಾಡಿಲ್ಲ, ಲಾಸ್ಟಲ್ಲಿ ಒಂಚೂರು ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇಷ್ಟ ಆಗುತ್ತೆ ಅಂತ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ನೋಡ್ತೀರ, ಲೈಕ್ ಮಾಡಲ್ಲ, ಕಮೆಂಟ್ ಮಾಡಲ್ಲ, ಸಬ್ಸ್ಕ್ರೈಬ್ ಅಂತೂ ಮೊದಲೇ ಮಾಡ್ತಿಲ್ಲ ಈ ನಡುವೆ. ಎಷ್ಟು ದಿನದಿಂದ ಸಬ್ಸ್ಕ್ರೈಬ್ಗಳೇ ಇಲ್ಲ, ಬೇಜಾರಾಗಿ ಹೋಗುತ್ತೆ ಒಂದೊಂದು ಸರಿ. ಜಾಜಿ ಹೂವು, ವಿರಜಾಜಿ ಎಲ್ಲ ಇದ್ವು, ದೊಡ್ಡ ಮಲ್ಲಿಗೆ ಅಲ್ಲ ಸಣ್ಣ ಮಲ್ಲಿಗೆ ಇಷ್ಟು ಇದ್ವು. ಅವನ್ನ ಇವಾಗ ನಾನು ಕೀಳ್ತಾಯಿದ್ದೀನಿ. ಮೇಲೆ ಐತೆ, ಅವಳಿಗೆ ಸಿಗ್ತಾ ಇರಲಿಲ್ಲ ಅದು. ಅದನ್ನೆಲ್ಲ ನಾನು ಕಿತ್ಬಿಟ್ಟು ಅದಾದಮೇಲೆ ಮತ್ತೆ ನಾವು ಹೋದ್ವಿ. ಹೋಗಿ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಸುಮಾರು ಹೊತ್ತಾಯಿತು. ಅವತ್ತೇನು ಜಾಸ್ತಿ ನೋಡಿ, ಇದಾದರೆ ಒಂದೇ ಗೊಂಚಲಲ್ಲಿ ಎಷ್ಟು ಹೂವು ಇದೆ. ಪ ಎರಡನೇ ಸರಿ ಬಿಡ್ತಾ ಇರೋದು ವಿರಜಾಜಿ ಪ್ರೂನ್ ಮಾಡಾದಮೇಲೆ ಖುಷಿ ಅನಿಸುತ್ತೆ ಈ ಸರಿ. ಈ ಥರ ಗೊಂಚಲು ಗೊಂಚಲು ಹೂವು ಬಿಡುತ್ತೆ, ಚೆನ್ನಾಗಿ ಬಿಡುತ್ತೆ ಇದು. ನೀವು ತಂದು ಹಾಕೊಳ್ಳಿ, ಸೀಸನಲ್ಲೇ ಬಿಡುತ್ತೆ ಬಿಡೋದು, ವರ್ಷಕ್ಕೊಂದು ಸರಿ ಆದ್ರೂ ಸುಮಾರು ಎರಡು ಮೂರು ತಿಂಗಳು ಹೂವು ಇರುತ್ತೆ. ಒಂದಾಗತ್ಲೊಂದು ನಾವು ಕಟ್ ಮಾಡಿಬಿಟ್ರೆ, ನಾವು ಹೂವಾಗೋಗಿರೋ ಹೂವು ಹಿಂದ್ಗಡೆ ತೊಟ್ಟೆಲ್ಲ ಕಟ್ ಮಾಡ್ತಾಯಿದ್ರೆ ಮತ್ತೆ ಹೊಸ ಚಿಗುರು ಬಂದು ಬಿಡುತ್ತೆ. ನೋಡಿ, ಇದರಲ್ಲಿ ಬೀಜ ಬಂದಿದೆ, ವಿರಜಾಜಿಲೇ ಬೀಜ ಬಂದಿದ್ದಾರೆ. ಆದರೆ ಅದನ್ನು ನಾನು ನೋಡಿ ಟ್ರೈ ಮಾಡಿದ್ದೀನಿ, ಬೀಜ ಬರಲ್ಲ ಗಿಡ. ಜಾಜಿ ಜಾಜಿ ಹೂವಿನ ಗಿಡದಲ್ಲೂ ಬರುತ್ತೆ ಬೀಜ ಒಂದೊಂದು ಸರಿ ಇದೇ ಥರ ರೌಂಡ್ಗೆ, ಅದನ್ನು ಅಷ್ಟೇ ಬಂದಿಲ್ಲ. ಇದು ನೋಡಿ ಮಿರ್ಚಿ ಮಂದಾರ ಅಂತಾರಲ್ಲ, ಅವು ಯಾಕಿಟ್ಟೆ, ಯಾಕೆಂದರೆ ಇವತ್ತು ಎಲ್ಲ ಥರ ಕೀಳಬೇಕಂತೆ. ಅದಕ್ಕೆ ನಾನು ಇದು ಹೂವು ಆದಮೇಲೆ ಮಂಚು ಇದು ಮರ್ಗ, ದವನ, ಪನ್ನೀರ್ ಪತ್ರೆ, ಬಿಲ್ಪತ್ರೆ ಎಲ್ಲ ಕಿತ್ಕೊಂಡು ಹೋದೆ ಪೂಜೆ. ಅಷ್ಟು ಪೂಜೆ ಅಷ್ಟು ಹೂವು ಇದ್ವು ಇವತ್ತು. ಆಮೇಲೆ ಸೌಗಂಧಿಕ ಪುಷ್ಪ ಅಂತೂ ಈ ನಡುವೆ ನಿಮಗೇ ಗೊತ್ತಲ್ವ, ಡೈಲಿ ತೋರಿಸ್ತಾ ಇರ್ತೀನಿ, ತುಂಬ ಜಾಸ್ತಿ ಬಿಡುತ್ತೆ. ಇದು ಇವತ್ತು ಹೂವು ಅರಳಿತ್ತಲ್ವ ಪ್ರೂನ್ ಆದಮೇಲೆ, ಅದೊಂದು ಅವಳು ಆ ಕಲರ್ ನೋಡೇ ಇಲ್ಲ ಅಂತ ಅಳ್ತಾ ಇದ್ಲು. ಆಮೇಲೆ ಡಬಲ್ ಪೆಟಲು ಶಂಖಪುಷ್ಪ ಚೆನ್ನಾಗಿ ಅರಳ್ತಾ ಇದ್ದಾವೆ. ಮಳೆ ಬಂದಮೇಲೆ ಸ್ವಲ್ಪ ಸ್ವಲ್ಪನೇ ಮಳೆ ಬಂದ್ರೂ ಚೆನ್ನಾಗಿ ಅರಳ್ತಾ ಇದ್ದಾವೆ. ಆಮೇಲೆ ಲಕ್ಷ್ಮಿಗೆ ಕೆಂಪು ಹೂವು ತುಂಬ ಇಷ್ಟ ಅಂತೇಳಿ ಅದಕ್ಕೆ ಕಣಗಿಲು ಹೂವನೂ ಕೀಳ್ತಾಯಿದ್ದೀನಿ. ಸಿಂಗಲ್ ಪೆಟಲು, ಇನ್ನು ಡಬಲ್ ಪೆಟಲ್ ಇವಾಗ ಮೊಗ್ಗಾಗ್ತಾಯಿದೆ. ಇವನ್ನ ಕಟ್ಬಿಟ್ಟು ದೇವಿಗೆ ಹಾರ ಕೂಡ ಹಾಕ್ಬೋದು, ಅಥವಾ ಒಂದೊಂದೇ ಎಲ್ಲ ಫೋಟೋಗೂ ಇಡ್ಬೋದು, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಲೈಟ್ ಪಿಂಕು ಇರಬೇಕು, ಇದೇ ಒಂದು ಡಾರ್ಕ್ ಪಿಂಕು. ಇವಾಗ ಕಿತ್ತಿರೋದೆಲ್ಲ ನಾನು ಡಾರ್ಕ್ ಪಿಂಕು, ತುಂಬ ಕೀಳಲಿಲ್ಲ, ಸ್ವಲ್ಪ ಸ್ವಲ್ಪ ನಾಳೆಗಿನ್ನ ಉದುರೋಗುತ್ತೆ ಅನ್ನೋ ಹೂವು ಮಾತ್ರ ಕಿತ್ತಿದ್ದೀನಿ, ಮಿಕ್ಕಿದ್ದು ಬಿಟ್ಟಿದ್ದೀನಿ. ಪೂರ್ತಿ ಕಿತ್ತಿದರೆ ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ. ಗಾರ್ಡನಲ್ಲಿ ಅಲ್ಲಲ್ಲೇ ಹೂವು ಇದ್ದರೆ ನಾವು ತರಕಾರಿ ಬೆಳೆಸ್ತೀವಲ್ಲ, ಪಾಲಿನೇಷನ್ಗೆ ಅನುಕೂಲ ಆಗುತ್ತೆ. ಕೆಂಪು ಹೂವು ಇರೋಕ್ಕಿಂತ ಯೆಲ್ಲೋ ಕಲರ್ ಹೂವಿಗೆ ತುಂಬ ಅಟ್ರಾಕ್ಷನ್ ಆಗ್ತಾವೆ, ದುಂಬಿಗಳಾಗಲಿ ಜೇನಾಗಲಿ. ಅದರಿಂದ ನೋಡಿ ನಾನು ನೋಡಿ ನೋಡಿ ಯಾವ ನಾಳೆಗೆ ಉದುರುತ್ತೆ ಅಂತ ಅನಿಸುತ್ತೋ ಅವನ್ನ ಮಾತ್ರ ಕೀಳ್ತೀನಿ. ಆವಾಗ ಅವು ನಾಳೆ ಅರಳವು ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಲ್ಲಿ ಸೌಗಂಧಿಕ ಪುಷ್ಪ, ಯಾಕೆಂದರೆ ಅವೆಲ್ಲ ಸ್ವಲ್ಪ ಭಾರ ಇರುತ್ತೆ. ಇದು ಸ್ವಲ್ಪ ಸೂಕ್ಷ್ಮ ಹೂವು, ಹೆಸ್ರು ತ ತುಂಬ ಸೂಕ್ಷ್ಮ. ಅದರಿಂದ ನಾನು ಲಾಸ್ಟಲ್ಲಿ ಕಿತ್ಬಿಟ್ಟು ಮೇಲಿಡ್ತೀನಿ ಇದನ್ನು. ಇವಂತೂ ತುಂಬ ದಿನದಿಂದ ಬಿಡ್ತಾ ಇದ್ದಾವೆ. ಅವ್ರಿಗೂ ಈ ಸರಿ ಸೌಗಂಧಿಕ ಪುಷ್ಪ ಗೆಡ್ಡೆ ಕೊಟ್ಟೆ, ನಮ್ಮ ತಂಗಿ ತಗೊಂಡೋದ್ರು. ಎರಡು ದಾಸವಾಳ, ಒಂದು ಸೌಗಂಧಿಕ ಪುಷ್ಪ, ಒಂದು ರೋಜಾ ಕಟಿಂಗ್ ಇತ್ತಿದ್ದೆ ನಾಟಿದ್ದು, ಅದು ಇಷ್ಟು ತಗೊಂಡೋಗಿದ್ದಾರೆ ಊರಿಗೆ. ಅವತ್ತು ಡಾಕ್ಟ್ರ ಹತ್ರ ತೋರಿಸ್ಕೊಂಡು ಇನ್ನು ಎರಡು ದಿನ ಇದ್ದು ಹೋದರು. ಎರಡು ದಿನ ಏನಕ್ಕೆ ಬಂದಿದ್ದರು ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಾಗ ಹೇಳ್ತೀನಿ. ಡಾಕ್ಟ್ರ ಹತ್ರ ತೋರ್ಸೋಕೆ ಬಂದಿದ್ದಲ್ಲದೆ ಇನ್ನೂ ಒಂದು ಕಾರಣಕ್ಕೆ ಬಂದಿದ್ದರು. ಅದು ತುಂಬ ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೆ, ಏನೂ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದಲ್ವ. ಯಾರನ್ನೂ ಜಾಸ್ತಿ ಹಚ್ಕೋಬಾರ್ದು ಮನಸ್ಸಿಗೆ ಅನ್ನೋದೊಂದು ಗೊತ್ತಾಯ್ತು ಅವತ್ತು ನನಗೆ.
ಅವತ್ತೆಲ್ಲ ರಾತ್ರಿ ನಿದ್ದೆನೂ ಮಾಡಿಲ್ಲ ನಾನು, ಅಷ್ಟು ಬೇಜಾರಾಗಿತ್ತು. ಎಷ್ಟು ನಾವು ಪ್ರೀತಿ ಮಾಡ್ತೀವೋ ಅಷ್ಟು ನೋವು ನಮಗೆ ಜಾಸ್ತಿ ಆಗುತ್ತೆ. ಯಾರನ್ನೇ ಆಗಲಿ ಜಾಸ್ತಿ ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ಯಾರನ್ನೂ ಪ್ರೀತಿ ಮಾಡಬೇಡಿ ಅಂತ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಹೇಳೋಕ್ಕಾಗುತ್ತೆ. ಅವತ್ತು ಸ್ವಲ್ಪ ಖುಷಿಲೂ ಬೇಜಾರಲ್ಲೂ ಎರಡರಲ್ಲೂ ಪೂಜೆ ಮಾಡಿದ್ದಾಯಿತು. ನೋಡಿ, ಇಷ್ಟು ಹಣ್ಣು, ಇಷ್ಟು ಹೂವು, ಪತ್ರೆಗಳೆಲ್ಲ ಕಿತ್ತಿದ್ದೀನಿ. ಒಂದು ಬದನೆಕಾಯಿ ಇತ್ತು, ಎರಡು ತೊಂಡೆ ಗಿಡ ಫಸ್ಟ್ ಬಿಟ್ಟಿದ್ದು. ನೋಡಿ, ಮರ್ಗ, ಪನ್ ಮಂಚ್ ಮಂಚ್ ಇದು ಪನ್ನೀರ್ ಪತ್ರೆ, ಆಮೇಲೆ ಬಿಲ್ಪತ್ರೆ. ಬಿಲ್ಪತ್ರೆನೂ ಲಕ್ಷ್ಮಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಅದಾದಮೇಲೆ ನೋಡಿ, ಇಲ್ಲಿ ಆಫೀಸ್ ಮುಂದ್ಗಡೆ ಈ ಥರ ಬೋಲಿಟ್ಟು ಅಲಂಕಾರ ಮಾಡಿಸ್ತವ್ರಣ್ಣ. ಅದನ್ನು ಮಾಡಿ ಸೈಡಲ್ಲೆಲ್ಲ ದೀಪ ಇಟ್ಟರು. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಹೇಳೋಕ್ಕೆ ಒಂದು ಚಿಕ್ಕದು ಶಾರ್ಟ್ ವಿಡಿಯೋ ಮಾಡಿ ಅವನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದ, ಅದಕ್ಕೆ ಮಾಡಿಸ್ತಾಯಿದ್ದು. ಚೆನ್ನಾಗಿತ್ತು ಇದು, ಇದು ಚೆನ್ನಾಗಿ ಮಾಡಿದ. ಸುತ್ತ ಹೂವು ಯಾವ್ಯಾವ ಹೂವು ಸಿಗುತ್ತೆ ನಮಗೆ, ಜಾಸ್ತಿ ಇರೋ ಹೂವೆಲ್ಲ ಹಾಕ್ಬಿಟ್ಟು, ಅಲ್ಮಂಡ ಆಗಲೇ ನಾಳೆಗೆ ಉದುರೋಗುತ್ತೆ ಅನ್ನಂಗಿದ್ವು, ಅವನ್ನು ಕಿತ್ಬಿಟ್ಟು ಹಾಕಿ ದೀಪ ನೋಡಿ ಈ ಥರ ಇಟ್ಟಿದ್ದಾರೆ. ಇದು ನಾವು ಸುಮಾರು ವರ್ಷ ಆಯಿತು ಡಿ ಮಾರ್ಟಲ್ಲಿ ತಂದಿದ್ದು. ದೀಪಗಳು ಹಚ್ಚಿ ಅದರೊಳಗೆ ಇಟ್ಟರೆ ಮೆಂಬತ್ತಿವು ತುಂಬ ದಿನ ತುಂಬ ಹೊತ್ತು ಉರಿಯುತ್ತೆ, ಗಾಳಿ ಇದಾಗಲ್ಲ. ನೋಡಿ, ಈ ಥರ ಇಡಬೇಕು. ಮೆಂಬತ್ತಿವು ರೆಡಿ ಸಿಗ್ತಾವಲ್ಲ, ಆ ಥರದ್ದು ನಿಧಾನವಾಗಿ ಇಟ್ಬಿಟ್ಟು ಒಂದು ಕಡ್ಡಿಲೇ ದೀಪ ಹಚ್ಚಬೇಕು. ಹಚ್ಚಿದ್ರೆ ಒಳಗಡೆ ತುಂಬ ಆಳ ಇರುತ್ತಲ್ವ, ನಾವು ಕೈ ಹೋಗಲ್ಲ. ಅದರಿಂದ ಊದಿನ ಕಡ್ಡೀಲಿ ಹಚ್ಚಿ ಹಚ್ಬೋದು. ಫಸ್ಟೇ ಹಚ್ಚಿ ಇಡೋಕ್ಕಾಗಲ್ಲ ಅದನ್ನು. ಒಳಗಡೆ ಮೂತಿ ಕೆ ಮೂತಿ ಕಡೆ ಸ್ವಲ್ಪ ಚಿಕ್ಕದಾಗಿದೆ. ಆಮೇಲೆ ಅವನ ಅಲಂಕಾರ ನೋಡಿ, ಅದು ಸೌಗಂಧಿಕ ಪುಷ್ಪದ್ದು ತೊಟ್ಟು ಹೂವು ಆಗೋಗಿರೋದು ಕೂಡ ಇಟ್ಟಿದ್ದಾನೆ ಅಲಂಕಾರಕ್ಕೆ. ನೋಡಿ, ಇಲ್ಲಿಟ್ಟು ಪೂಜೆ ಮಾಡಿದೆ. ಸುಮಾರಾಗಿರೋದೊಂದು ಸೀರೆ, ಗ್ರೀನ್ ಕಲರ್ ಸೀರೆ ತಂದುಬಿಟ್ಟು ನಾವು ಗ ಗಾರ್ಡನಲ್ಲಿ ಕಿತ್ತಿರೋ ಹಣ್ಣು ಹೂವು, ಅದಲ್ಲದೆ ಮತ್ತೆ ಸ್ವಲ್ಪ ಹೂವು ಹಣ್ಣು ತಂದಿದ್ದರು, ಬಿಡು ಹೂವು ಹಣ್ಣು ಅವನ್ನು ಎಲ್ಲ ಸೇರಿಸಿ ಐದು ಥರ ಹಣ್ಣು, ಆಮೇಲೆ ಒಂಚೂರು ಪಾಯಸ, ಹೆಸ್ರುಬೇಳೆ ಎಡೆಗಿಟ್ಟಿದ್ದೀವಿ. ಎರಡು ದೀಪ, ತುಪ್ಪದ ದೀಪ ಸಾಯಂಕಾಲ ಹಚ್ಚಿ ಆರತಿ ಮಾಡಿ ಕದಲಿಸ್ಬಿಡ್ತೀನಿ ನಾನು ಒಂದೇ ದಿನ, ಆಮೇಲೆ ಇಡೋಕ್ಕೋಗಲ್ಲ. ಮಾಡ್ತಾಯಿದ್ದಾನೆ ಪೂಜೆ, ಆಮೇಲೆ ಅಲಂಕಾರ, ಇದು ಸಾರಿ ಮಂಗಳಾರತಿ ಮಾಡ್ತಾಯಿದ್ದಾನೆ. ದೊಡ್ಡವನು ಚಿಕ್ಕವನು ಇಬ್ಬರು. ನಮ್ಮ ತಂಗಿ ನೋಡಿ ಇಲ್ಲಿ ಮಾಡ್ತಾಯಿದ್ಲು. ಅವಳು ಒಂಚೂರು ಅವಳು ಬಂದಿದ್ದಾಳೆ ಅಂತಲೇ ನಾನು ಈಚೆ ಇಟ್ಟಿರೋದು, ಇಲ್ಲ ಅಂದ್ರೆಗಿನ ಒಳಗಡೆನೇ ಇಟ್ಟು. ತುಂಬ ಸಿಂಪಲ್, ಇಷ್ಟು ಮಾಡಲ್ಲ ನಾನು, ಸಿಂಪಲಾಗಿ ಮಾಡ್ತೀನಿ. ದೇವ್ರ ಮನೇಲಿ ಜಾಗ ಇಲ್ವಲ್ಲ, ಸೀರೆ ಜಾಸ್ತಿ ಉಡಿಸಿ ಮಾಡಿ ಮಾಡೋಕ್ಕಾಗಲ್ಲ. ಅದರಿಂದ ಸಿಂಪಲ್ಲಾಗಿ ಒಂದು ಜಾಕೆಟ್ ಪೀಸ್ ಇಟ್ಟು ಮಾಡ್ತಿದ್ದೆ. ಈ ಸರಿ ಈ ಥರ ಮಾಡಿದ್ದೀನಿ. ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಂಗೆ ಖುಷಿಯಾಗುತ್ತೆ. ದಯವಿಟ್ಟು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ನೋಡಿ, ಹಿಂಗೆ ಮಾಡಿದ್ದೀವಿ ಪೂಜೆ. ಪೂಜೆ ಹೆಂಗಿತ್ತು, ನನ್ನ ಗಾರ್ಡನ್ ಅಪ್ಡೇಟಲ್ಲಿ ಹಣ್ಣು ಹೂವು ಹೆಂಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಯಾವ್ಯಾವ ಹಣ್ಣು ನಾನು ಕಿತ್ತಿದ್ದೀನಿ ಅಂತ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.